ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ದೇವಜನರೇ, ಈ ದಿನಗಳಲ್ಲಿ ನಾವು ಆ ಯೇಸುಸ್ವಾಮಿ ಬೋಧಿಸಿದಂಥ ಸಾಮ್ಯಗಳ ಅನೇಕ ವಿಷಯಗಳನ್ನು ನಾವು ಈ ಕಾರ್ಯಕ್ರಮದಿಂದ ತಿಳ್ಕೊಳ್ತಾ ಇದ್ದೇವೆ. ನಮಗೆಲ್ಲರಿಗೂ ಆಶೀರ್ವಾದವಾಗಿದೆ. ಮಾತ್ರವಲ್ಲ, ಅನೇಕರು ಇದರಿಂದ ಆತ್ಮಿಕ ಸತ್ಯವನ್ನು ತಿಳ್ಕೊಳ್ಳೋದು ಮಾತ್ರವಲ್ಲ, ನಿಮ್ಮ ಜೀವಿತವನ್ನು ಈ ವಾಕ್ಯದ ಅಡಿ ತಂದು ಕ್ರಮಪಡಿಸಿರುವ ಪಡಿಸಿರ್ತಾರೆ ಎಂಬುದಾಗಿ ನಾವು ತಿಳ್ಕೊಳ್ತೇವೆ. ಈ ದಿನಗಳಲ್ಲಿ ಪರಲೋಕ ರಾಜ್ಯ ಮತ್ತು ಹಿಂಜಾರಿಕೆಯ ಆ ಭಾಗದಲ್ಲಿ ಕಳೆದ ಸಂಚಿಕೆಗಳಲ್ಲಿ ತಪ್ಪಿ ಹೋದ ಮಗನ ಕುರಿತಾದಂಥ ಅನೇಕ ವಿಷಯಗಳನ್ನು ದೇವಸೇವಕರು ನಮಗೆ ತಿಳಿಸಿದರು. ನಿಜವಾಗಿ ಕೆ ತಪ್ಪಿ ಹೋಗಲಿಕ್ಕೆ ಏನು ಕಾರಣ ಮತ್ತು ದೊಡ್ಡ ಮಗನು ತಪ್ಪಿ ಹೋದ ವಿಷಯದಲ್ಲಿ ಅವನು ಮಾನಸಾಂತರ ಪಡೆದ ವಿಷಯ, ಅನೇಕ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಇವತ್ತು ಕೂಡ ನಾವು ಅನೇಕ ವಿಷಯಗಳನ್ನು ಕಲೀಲಿಕ್ಕಿದ್ದೇವೆ. ನಮ್ಮ ಅದರಲ್ಲಿ ಕಲಿಸಿಕೊಡೋದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise Lord.
Praise Lord.
ಪಾಸ್ಟ್ರೇ, ತಪ್ಪಿ ಹೋಗ ಹೋದ ಮಗನ ಸಾಮ್ಯವನ್ನು ನಾವು ಕಳೆದ ಎರಡು ಮೂರು ಸಂಚಿಕೆಯಿಂದ ನಾವು ನೋಡ್ತಾ ಇದ್ದೇವೆ. ಈಗಾಗಲೇ ಆ ನಂತರದ ಸಾಮ್ಯಕ್ಕೆ ನಾವು ಹೋಗುವುದಾದರೆ ಹಿಂಜಾರಿಕೆಯ ಆ ಒಂದು ಭಾಗದ ಕೆಳಗೆ ಯಾವ ಸಾಮ್ಯ ಬರ್ತದೆ ಇನ್ನೊಂದು?
ನಾವು ಇನ್ನೂ ಒಂದೇ ಸಾಮ್ಯ ಹಿಂಜಾರಿಕೆಯಲ್ಲಿ ಹುಳಿ ಹಿಟ್ಟಿನ ಸಾಮ್ಯ ಅಂತ. ಈಗಾಗಲೇ ನಾವು ದೇವರ ರಾಜ್ಯ ಮತ್ತು ಹಿಂಜಾರುವಿಕೆ ಎಂಬ ಸಬ್ಜೆಕ್ಟ್ನಲ್ಲಿ ನಾಲ್ ಮೂರು ಸಾಮ್ಯ ಕವರ್ ಮಾಡಿದೆವು. ತಪ್ಪಿಸಿಕೊಂಡ ಕುರಿ, ನಷ್ಟವಾದ ನಾಣ್ಯ, ತಪ್ಪಿಸಿಕೊಂಡಂತಹ ಮಗ, ಅದು ಸಣ್ಣವ ದೊಡ್ಡವ ಎರಡು ನಾವು ನೋಡಿದೆವು.
ಹೌದು.
ಇನ್ನು ನಾವು ಹುಳಿ ಹಿಟ್ಟಿನ ಸಾಮ್ಯವನ್ನು ನೋಡಿ ಆ ಭಾಗ ಮುಗಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮತ್ತಾಯನ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯದ ಮೂವತ್ತ ಮೂರನೇ ವಾಕ್ಯದಿಂದ ಮೂರನೇ ವಾಕ್ಯವನ್ನು ನಮಗೆ ಓದೋಣ. ಯೇಸು ಸ್ವಾಮಿ ಹೇಳಿದಂತಹ ಆ ಸಾಮ್ಯಗಳ ಒಂದು ಸರಮಾಲಿಕೆ ಹದಿಮೂರನೇ ಅಧ್ಯಾಯದಲ್ಲಿದೆ. ಅದರಲ್ಲಿ ಒಂದು ಸಾಮ್ಯವಾಗಿದೆ ಹುಳಿ ಹಿಟ್ಟಿನ ಸಾಮ್ಯ, ಮೂವತ್ತ್ಮೂರನೇ ವಾಕ್ಯ.
ಮತ್ತೊಂದು ಸಾಮ್ಯವನ್ನು ಅವರಿಗೆ ಹೇಳಿದನು, ಅದೇನೆಂದರೆ ಪರಲೋಕ ರಾಜ್ಯವು ಹುಳಿ ಹಿಟ್ಟಿಗೆ ಹೋಲಿಕೆಯಾಗಿದೆ. ಅದನ್ನು ಒಬ್ಬ ಹೆಂಗಸು ತಕ್ಕೊಂಡು ಮೂರು ಸೇರು ಹಿಟ್ಟಿನಲ್ಲಿ ಕಲಸಿಡಲು ಆ ಹಿಟ್ಟೆಲ್ಲ ಹುಳಿಯಾಯಿತು.
ಇಲ್ಲಿ ಯೇಸು ಸ್ವಾಮಿ ಮತ್ತೊಂದು ಸಾಮ್ಯವನ್ನು ಪರಲೋಕ ರಾಜ್ಯ ಏನು ಎಂಬುದಾಗಿ ಸೂಚಿಸಲಿಕ್ಕೆ ತನ್ನ ಕೇಳುಗರಿಗೆ ಹೇಳ್ತಾ ಇದ್ದಾನೆ. ಪರಲೋಕ ರಾಜ್ಯವು ಹುಳಿ ಹಿಟ್ಟಿಗೆ ಹೋಲಿಕೆಯಾಗಿದೆ ಅಂತೇಳಿ. ಇಲ್ಲಿ ದೇವರ ರಾಜ್ಯವನ್ನು ಹುಳಿ ಹಿಟ್ಟಿಗೆ ಅಂದರೆ ಲೆವೆನ್ ಈಸ್ಟ್ ಅಂತ ನಾವು ಕರೀತೇವೆ ಅಲ್ವಾ. ಸಾಮಾನ್ಯ ಸ್ತ್ರೀಯರಿಗೆ ಗೊತ್ತು, ಅವರು ಈ ಅಪ್ಪಂ ದೋಸೆ ಎಲ್ಲ ಮಾಡುವಾಗ ಅದಕ್ಕೆ ಸ್ವಲ್ಪ ಈಸ್ಟ್ ಹಾಕ್ತಾರೆ, ಅದು ಹುಳಿ ಬರಲಿಕ್ಕೆ.
ಹೌದು,
ಸ್ವಲ್ಪ ಹುಳಿ ಇದ್ದರೆ ಸಾಕು, ಅದು ಕಣಕ ಎಲ್ಲ ಹುಳಿ ಬರ್ತದೆ ಅಲ್ವಾ.
ಹುಳಿ ಮಾಡ್ತೀವಿ.
ನಾವು ಹುಳಿ ಹಿಟ್ಟಿಗೆ ನಾವು ಹಿಟ್ಟಿಗೆ ಹುಳಿ ಸೇರಿಸಿದರೆ ಬ್ರೆಡ್ ಆಗ್ತದೆ, ಅದು ಸ್ವಲ್ಪ ಉಬ್ಬಿಕೊಳ್ತದೆ. ಇಲ್ಲದಿದ್ದರೆ ಅದು ಚಪಾತಿ ಆಗ್ತದೆ ಅಲ್ವಾ? ಅಂದರೆ ಅದು ಸಾಫ್ಟ್ ಆಗಲಿಕ್ಕೆ, ಉಬ್ಬಲಿಕ್ಕೆ ನಾವು ಸಾಧಾರಣ ಲೆವೆನ್ ಅಥವಾ ಈ ಈಸ್ಟನ್ನು ನಾವು ಉಪಯೋಗಿಸ್ತೇವೆ. ಹುಳಿ ಸತ್ಯವೇದದ ಉದ್ದಕ್ಕೂ ಪಾಪಕ್ಕೆ ಹೋಲಿಕೆಯಾಗಿದೆ. ಬೈಬಲ್ನಲ್ಲಿ ಅನೇಕ ಸಾರಿ ಹುಳಿಯ ಬಗ್ಗೆ ನಾವು ಕಾಣ್ತೇವೆ. ಅದನ್ನೆಲ್ಲ ಪಾಪಕ್ಕೆ ಹೋಲಿಕೆಯಾಗಿ ನಾವಲ್ಲಿ ಕಾಣ್ತೇವೆ. ಮೊದಲನೇದಾಗಿ ಇಸ್ರಾಯೇಲ್ ಜನರಿಗೆ ದೇವರು ಹೇಳಿದ್ದು ವಿಮೋಚನಾ ಕಾಂಡ ಪುಸ್ತಕದಲ್ಲಿ, ಪಸ್ಕಾ ಹಬ್ಬದ ಆಚರಣೆಯ ಸಮಯದಲ್ಲಿ ನೀವು ಹುಳಿ ಇಲ್ಲದ ರೊಟ್ಟಿಯನ್ನು ತಿನ್ನಬೇಕು ಅಂತೇಳಿ. ಅದು ಏನು, ಇಸ್ರಾಯೇಲರು ಪಸ್ಕದ ಹಬ್ಬವನ್ನು ಆಚರಿಸುವಾಗ ಪ್ರತ್ಯೇಕವಾಗಿ ಹುಳಿ ಉಪಯೋಗಿಸಬಾರ್ದು ಅಂತ. ಯಾಕಂದರೆ ಪಸ್ಕದ ಕುರಿಮರಿ ಯೇಸುಕ್ರಿಸ್ತನಿಗೆ ಹೋಲಿಕೆ ಅಲ್ವಾ? ನಮಗೋಸ್ಕರ ಯಜ್ಞಾರ್ಪಿತನಾದ ಯೇಸುಕ್ರಿಸ್ತನ ಹೋಲಿಕೆಯಾಗಿತ್ತು ಅಂದು ಅವರು ಕೊಂದಂತಹ ಕುರಿಮರಿ. ಒಬ್ಬ ಯೆಹೂದ್ಯನ ಮನೆಯಲ್ಲಿ ಹುಳಿ ಇರಬಾರ್ದು. ಅಂದರೆ ಪಸ್ಕದ ಹಬ್ಬವನ್ನು ಆಚರಿಸುವವನ ಮನೆಯಲ್ಲಿ ಹುಳಿ ಇರಬಾರ್ದು ಅಂತ ಹೇಳಿದರೆ ಅವನು ಪಾಪರಹಿತನಾಗಿರಬೇಕು, ಪಾಪ ಮಾಡಬಾರ್ದು. ಅದು ಎಲ್ಲ ಕಾಲದಲ್ಲೂ ದೇವರ ನಿಯಮವಾಗಿದೆ. ನಾವು ಒಂದೆರಡು ವಾಕ್ಯವನ್ನು ಕೊರಿಂಥ ಪತ್ರಿಕೆ, ಮೊದಲನೇ ಕೊರಿಂಥ ಪತ್ರಿಕೆ ಅದರ ಐದನೇ ಅಧ್ಯಾಯ ಆರನೇ ವಾಕ್ಯ ಪೌಲ ಹೇಳ್ತಾ ಇದ್ದಾನೆ,
ನೀವು ಹಿಗ್ಗುವುದು ಒಳ್ಳೆಯದಲ್ಲ,
ನೀವು ಹಿಗ್ಗುವುದು ಒಳ್ಳೆಯದಲ್ಲ.
ಸ್ವಲ್ಪ ಹುಳಿ ಕಲಸಿದರೆ ಕಣಕವೆಲ್ಲ ಹುಳಿಯಾಗುತ್ತದೆಂಬುದು ನಿಮಗೆ ತಿಳಿಯದು.
ಹಾಂ ನೋಡ್ರಿ, ಪೌಲ ಹೇಳ್ತಾ ಇದ್ದಾನೆ, ನೀವು ಹಿಗ್ಗುವುದು ಒಳ್ಳೆಯದಲ್ಲ. ಈ ಹುಳಿ ಏನು ಮಾಡ್ತದೆ? ಉಬ್ಬಿಸ್ತದೆ, ಹಿಗ್ತದೆ ಅಲ್ವಾ? ನೀವು ಹಿಗ್ಗುವುದು ಒಳ್ಳೆಯದಲ್ಲ ಅಂತೇಳಿ ನೆಕ್ಸ್ಟ್ ಯಾವುದರ ಬಗ್ಗೆ ಹೇಳ್ತಾ ಇದ್ದಾನೆ? ಹುಳಿಯ ಬಗ್ಗೆ ಹೇಳ್ತಾ ಇದ್ದಾನೆ. ಅಂದರೆ ಹುಳಿ ಉಪಯೋಗಿಸುವುದೇ ಆತಕ್ಕೆ? ನಾವು ಉಬ್ಬಲಿಕ್ಕೆ ಕಾರಣ ಏನು? ನಮ್ಮೊಳಗೆ ಏನಿದೆ?
ಹುಳಿ
ಹುಳಿ ಇರುವುದರಿಂದಲೇ ಉಬ್ಬುವುದು ಅಲ್ವಾ? ಯಾರಾದರೂ ಉಬ್ಬಿರುವುದಾದರೆ ಅದರ ಅರ್ಥ ಹುಳಿ ಇದೆ ಅಂತೇಳಿ ಅಲ್ವಾ? ಅಂದರೆ ಅದು ಅಹಂಕಾರವನ್ನು, ಹೆಮ್ಮೆತನವನ್ನು ಸೂಚಿಸುವಂಥದ್ದಾಗಿದೆ ಉಬ್ಬುವಂಥದ್ದು ಅಲ್ವಾ? ಇದಕ್ಕೆಲ್ಲ ಕಾರಣ ಏನು? ಪಾಪ, ಹುಳಿ ಇರುವುದರಿಂದ. ಆಮೇಲೆ ಸ್ವಲ್ಪ ಹುಳಿ ಕಲಸಿದರೆ ಕಣಿಕವೆಲ್ಲ ಹುಳಿ ಆಗ್ತದೆ. ನೋಡಿರಿ, ನಾವು ರೊಟ್ಟಿ ಮಾಡಲಿಕ್ಕೆ ಕಣಿಕ ಇಡ್ತೇವಲ್ವ, ಹಿಟ್ಟನ್ನು ನಾವು ನೀರಿಗೆ ಬೆರೆಸಿ ಇಡ್ತೇವೆ. ಅದಕ್ಕೆ ಸ್ವಲ್ಪ ಹುಳಿ ಹಾಕಿದರೆ ಆ ಕಣಿಕವೆಲ್ಲ ಏನಾಗ್ತದೆ?
ಹುಳಿ
ಹುಳಿ ಆಗ್ತದೆ ಅಂತೇಳಿ. ಅಂದರೆ ಪಾಪದ ಏನು ಸ್ವಭಾವ ಹೇಗಂತ ಹೇಳಿದರೆ ಅದು ಬೇಗ ಸ್ಪ್ರೆಡ್ ಆಗುವಂಥದ್ದು, ಬೇಗನೆ ವ್ಯಾಪಿಸುವಂಥದ್ದು. ಸ್ವಲ್ಪ ಹುಳಿ ಇದ್ದರೆ ಅದು ಎಲ್ಲವನ್ನ ಏನು ಮಾಡ್ತದೆ?
ಕವರ್ ಮಾಡಿ
ಕವರ್ ಮಾಡ್ತದೆ. ಅದಕ್ಕೆ ಈ ಕಾಂಟೆಸ್ಟ್ ನಾವು ಕಲಿತರೆ ಒಂದು ಕೊರಿಂಥ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ಜಾರತ್ವದ ಕುರಿತಾಗಿ ಪೌಲ ಹೇಳ್ತಾ ಇದ್ದಾನೆ. ಕೊರಿಂಥ್ಯ ಸಭೆಯಲ್ಲಿ ತನ್ನ ತಂದೆಯ ಹೆಂಡತಿಯನ್ನು ಇಟ್ಟುಕೊಂಡಂಥ ಒಬ್ಬನ ಬಗ್ಗೆ ಹೇಳುತ್ತಾ ಪೌಲ ಈ ಭಾಗಕ್ಕೆ ಬರ್ತಾ ಇದ್ದಾನೆ. ಅವನನ್ನು ನೀವು ಸಭೆಯಿಂದ ಬಹಿಷ್ಕರಿಸಲಿಲ್ಲ, ಒಂದು ಹುಳಿ ಅಲ್ಲಿ ಇದೆ.
ಅಲ್ವಾ? ಆ ಹುಳಿಯನ್ನು ನೀವು ತೆಗೆದು ಹಾಕದಿದ್ದರೆ ಏನಾಗ್ತದೆ?
ಇಡೀ
ಕಣಿಕವೆಲ್ಲ ಸಭೆಗೆಲ್ಲ ಅದು ವ್ಯಾಪರಿಸ.
ವ್ಯಾಪರಿಸ್ತದೆ.
ಆದ್ದರಿಂದ ಆತನ ನೀವೇನು ಮಾಡಬೇಕು? ಆ ಹುಳಿ ತಕ್ಷಣ ಅಲ್ಲಿಂದ ತೆಗೆದು ಹಾಕಬೇಕು ಅಂತ ಪೌಲಲ್ಲಿ ಹೇಳ್ತಾ ಇದ್ದಾನೆ. ಅದಕ್ಕೆ ಹಳೆಯ ಹುಳಿಯನ್ನು ತೆಗೆದು ಹಾಕಿ ಹೊಸ ಕಣಿಕದಂತಾಗಿರ್ರಿ ಅಂತೇಳಿ. ನಾವೇನಾಗಬೇಕು? ಹಳೆಯ ಹುಳಿ, ಅದೇ ನಮ್ಮ ಹಳೆಯ ಸ್ವಭಾವ, ಅದನ್ನು ತೆಗೆದು ಹಾಕಿದ್ರೆ ಮಾತ್ರವೇ ಹೊಸ ಕಣಿಕೆ ಆಗಲಿಕ್ಕೆ ನಮಗೆ ಸಾಧ್ಯ ಅಂತೇಳಿ. ಇನ್ನೊಂದು ಭಾಗದಲ್ಲೂ ಅದನ್ನೇ ಪೌಲ ಹೇಳ್ತಾ ಇದ್ದಾನೆ. ಇದೇ ಒಂದು ಕೊರಿಂಥ ಪತ್ರಿಕೆ ಹದಿನೈದನೇ ಅಧ್ಯಾಯದ ಮೂವತ್ತ್ಮೂರನೇ ವಾಕ್ಯದಲ್ಲಿ ಪೌಲ ಅದೇ ಸಂಗತಿಯನ್ನು ಮತ್ತೆ ಕೊರಿಂಥದವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಹದಿನೈದು ಮೂವತ್ತ್ಮೂರು ಅಂತ ಅನ್ನಿಸ್ತದೆ.
ಮೋಸ ಹೋಗಬೇಡಿರಿ, ದುಸ್ಸಹವಾಸವು ಸದಾಚಾರವನ್ನು ಕೆಡಿಸುತ್ತದೆ.
ಹ್ಞೂ ಅದರ ನೆಕ್ಸ್ಟ್ ವಾಕ್ಯ, ಇಂಥ ಅಮಲಿನಿಂದ ಎಚ್ಚೆತ್ತು ನೀತಿವಂತರಾಗಿರಿ, ಪಾಪವನ್ನು ಬಿಟ್ಟು ಬಿಡಿರಿ.
ಬಿಟ್ಟು ಬಿಡಿ,
ನೋಡ್ರಿ, ಇಲ್ಲಿ ನಾವು ಹುಳಿಯನ್ನು ತೆಗೆದು ಹಾಕಿರಿ ಅಂತ ಪೌಲ ಹೇಳುವುದರ ಅರ್ಥವೇನು? ಪಾಪವನ್ನು ಬಿಟ್ಟು ಬಿಡ್ರಿ ಎಂಬುದಾಗಿ.
ಬಿಟ್ಟು
ಅಂದರೆ ಸ್ವಲ್ಪ ಹುಳಿ ಇದ್ದರೆ, ಸ್ವಲ್ಪ ಪಾಪ ನಮ್ಮಲ್ಲಿದ್ದರೆ ಅದು ವ್ಯಾಪರಿಸ್ತದೆ, ಅದು ಸ್ಪ್ರೆಡ್ ಆಗ್ತದೆ, ಬೇಗನೆ ಇನ್ನೊಬ್ಬನಿಗೆ ವರ್ಗಾವಣೆಗೊಳ್ತದೆ. ಆದ್ದರಿಂದ ಅದನ್ನು ಮೊಳಕೆಯಲ್ಲೇ ತೆಗೆದು ಹಾಕಬೇಕು ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಹುಳಿಯ ಬಗ್ಗೆ ನಮಗೆ ಗೊತ್ತಾಯಿತು. ಇಲ್ಲಿ ನಾವು ನಮ್ಮ ಸಾಮ್ಯಕ್ಕೆ ಬರುವಾಗ ಒಬ್ಬ ಸ್ತ್ರೀ ಏನು ಮಾಡಿದಳು? ಅದನ್ನು ಮೂರು ಹಿಟ್ಟು ಸೇರಿನಲ್ಲಿ ಕಲಸಿಡಲು ಕಣಿಕವೆಲ್ಲ ಏನಾಯಿತು?
ಹುಳಿ ಆಯಿತು.
ಹುಳಿಯಾಯಿತು ಎಂಬುದಾಗಿ. ಹಿಟ್ಟೆಲ್ಲ ಏನಾಯಿತು? ಹುಳಿಯಾಯಿತು. ಇಲ್ಲಿ ಒಬ್ಬ ಸ್ತ್ರೀಯ ಬಗ್ಗೆ ನಾವು ನೋಡ್ತೇವೆ ಅಲ್ವಾ? ಸ್ತ್ರೀ ಯಾವತ್ತೂ ಸಭೆ ಅಲ್ಲ. ಸಭೆಯನ್ನು ಕನ್ನಿಕೆಗೆ ಬೈಬಲ್ನಲ್ಲಿ ಹೋಲಿಸಲಾಗಿದೆ, ಶುದ್ಧ ಕನ್ನಿಕೆ.
ಹೋಲಿಕೆ.
ಸ್ತ್ರೀ ಲೋಕಕ್ಕೆ ಹೋಲಿಕೆಯಾಗಿ ನಮಗೆ ಕಾಣಲಿಕ್ಕೆ ಸಾಧ್ಯ. ಇಲ್ಲಿನ ಸ್ತ್ರೀ ಯಾರು? ಇದು ಬಹಳ ಮುಖ್ಯವಾದಂಥ ಒಂದು ವಿಷಯ. ನಾವು ಅದು ಅರ್ಥ ಆಗಬೇಕಾದ್ರೆ ಪ್ರಕಟಣೆ ಪುಸ್ತಕ ಹದಿನೇಳನೇ ಅಧ್ಯಾಯಕ್ಕೆ ಬರಬೇಕು. ಪ್ರಕಟಣೆ ಪುಸ್ತಕ ಹದಿನೇಳನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಈ ಸ್ತ್ರೀ ಯಾರೆಂಬುದಾಗಿ ಸ್ಪಷ್ಟವಾಗಿ ನಾವು ಕಾಣ್ತೇವೆ. ಒಂದನೇ ವಾಕ್ಯ,
ಏಳು ಪಾತ್ರೆಗಳನ್ನು ಹಿಡಿದಿದ್ದ ಏಳು ಮಂದಿ ದೇವದೂತರಲ್ಲಿ ಒಬ್ಬನು ಬಂದು ನನ್ನ ಸಂಗಡ ಮಾತಾಡಿ, ಬಾ, ಬಹಳ ನೀರುಗಳ ಮೇಲೆ
ಹ್ಮ್ ಬಹಳ ನೀರುಗಳ ಮೇಲೆ ವಾಸಿಸುತ್ತಿರುವ ಮಹಾಜಾರಸ್ತ್ರೀಗೆ ಆಗುವ ದಂಡನೆ ನಿನಗೆ ನಾನೇನು ಮಾಡ್ತೇನೆ, ತೋರಿಸ್ತೇನೆ.
ಮಹಾಜಾರ ಸ್ತ್ರೀಗೆ ತೋರಿಸ್ತೇನೆ.
ಇಲ್ಲಿ ಯೋಹಾನ ನೋಡುತ್ತಿರುವಾಗ ಒಬ್ಬ ಜಾರಸ್ತ್ರೀ, ಮಹಾಜಾರಸ್ತ್ರೀ ಅಂತೇಳಿ ಅಲ್ವಾ? ನಾವು ಈ ಹದಿನೇಳು ಹದಿನೆಂಟು ಅಧ್ಯಾಯವನ್ನು ಓದುವುದಾದರೆ ಈ ಮಹಾಜಾರಸ್ತ್ರೀ the great Babylon, ಅದಕ್ಕೆ ಮಹಾಜಾರಸ್ತ್ರೀ ಅಂತೇಳಿ, ಗ್ರೇಟ್ ಎಂಬುದಾಗಿ. ನೋಡಿ, ಬಾಬಿಲೋನ್ ಯಾವಾಗಲೂ ತನ್ನನ್ನು ವಿಶ್ಲೇಷಿಸುವುದಕ್ಕೆ ಉಪಯೋಗಿಸುವಂತಹ ಶಬ್ದ ಗ್ರೇಟ್. ಅದೇ ಬಾಬಿಲೋನಿನ ಆರಂಭವೇ ಗ್ರೇಟಿನಿಂದ ಅಲ್ವಾ? ಅವರು ಬಾಬೆಲ್ ಗೋಪುರವನ್ನು ಕಟ್ಟಿದ್ದು ಯಾತಕ್ಕಾಗಿ?
ನಾವು ಗ್ರೇಟ್ ಆಗಲಿಕ್ಕೆ, ನಮ್ಮ ಏನು ನಾಮ ಮಹಿಮೆಗಾಗಿ ನಾವೊಂದು ನಮ್ಮ ಶಕ್ತಿಯಿಂದ ನಾವೊಂದು ಗೋಪುರವನ್ನು ಕಟ್ಟೋಣ ಅಂತೇಳಿ. ಅಂದರೆ ದೇವರ ಮಹಿಮೆಗಾಗಿ ಅಲ್ಲ, ಅವರ ಮಹಿಮೆಗಾಗಿ. ನೋಡಿ, ಎಲ್ಲಿ ಮನುಷ್ಯ ತನ್ನನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಶ್ರಮಿಸ್ತಾನೋ ಅಲ್ಲಿ ಎಲ್ಲ ಬಾಬೇಲ್ ಆರಂಭಿಸ್ತಾ ಇದೆ. ಆ ಅಲ್ಲಿ ಆದಿಕಾಂಡದಲ್ಲಿ ಆರಂಭಿಸಿದ ಬಾಬೇಲಾಗಿದೆ ಪ್ರಕಟಣೆ ಹದಿನೇಳು ಹದಿನೆಂಟರ ಅಧ್ಯಾಯದಲ್ಲಿ ಕೊನೆಗೊಳ್ಳುವಂಥದ್ದು. ಅಂದರೆ ಬೈಬಲ್ನ ಉದ್ದಕ್ಕೂ Jerusalem ಇನ ಸ್ಟ್ರೀಮ್ ಮತ್ತು ಬಾಬೇಲಿನ ಸ್ಟ್ರೀಮ್ ಇದೆ. ಹೇಗೆ ನಾನು ಕಾಯಿನ್ ಹಾಬೇಲಿನ ಸ್ಟ್ರೀಮ್ನ ಬಗ್ಗೆ ಹೇಳಿದನೋ, ಹೇಗೆ ಧಾರ್ಮಿಕರು ಮತ್ತು ಆತ್ಮಿಕರ ಸ್ಟ್ರೀಮಿನ ಬಗ್ಗೆ ಕಳೆದ ಸಾಮ್ಯಗಳಲ್ಲಿ ಹೇಳಿದನು, ಅದೇ ರೀತಿ ಇಲ್ಲಿಯೂ ಸಹ ಬಾಬೇಲ್ ಬಹಳ ಶಕ್ತಿಯುತವಾಗಿ ಒಂದು ಭಾಗದಲ್ಲಿ ಹರಿಯುತ್ತಿರುವಾಗ Jerusalem ಇನ್ನೊಂದು ಭಾಗದಲ್ಲಿ ಹರಿಯುತ್ತಾ ಇದೆ. ಈಗ ನಾವು ಯಾವುದರ ಭಾಗ ಅಂತ ಅರ್ಥ ಆಗುವಂಥದ್ದು ನಮ್ಮ ಸ್ವಭಾವದಿಂದ. ಇಲ್ಲಿ ಈ ಜಾರಸ್ತ್ರೀ ಯಾರು? ಮಹಾಜಾರಸ್ತ್ರೀ, ಅವಳೇ ಬಾಬಿಲೋನ್. ಬಾಬಿಲೋನ್ ಅಂತ ಅಂದರೆ ಅದೊಂದು ಪಟ್ಟಣವೋ ಒಂದು ರಾಜ್ಯವೋ ಎಂಬುದರಲ್ಲಿ ಅಲ್ಲ, ಇದೊಂದು ರಿಲಿಜಿಯಸ್ ಸಿಸ್ಟಮ್, ಇದೊಂದು ಧಾರ್ಮಿಕ ವ್ಯವಸ್ಥೆಗೆ ಬೈಬಲ್ ಏನು ಹೇಳ್ತಾ ಇದೆ? ಬಾಬಿಲೋನ್ ಎಂಬುದಾಗಿ. ನೋಡಿ, ಬಾಬಿಲೋನ್ನ ವ್ಯವಸ್ಥೆ ಎಲ್ಲ ಮನುಷ್ಯರೊಳಗಿದೆ. ಬಾಬಿಲೋನ್ನ ವ್ಯವಸ್ಥೆ ಏನು? ಧಾರ್ಮಿಕ ವ್ಯವಸ್ಥೆ ಅಲ್ವಾ? ಅವಳನ್ನು ಬೈಬಲು ವ್ಯಭಿಚಾರಿಣಿ ಅಂತ ಕರೀತಾ ಇದ್ದಾಳೆ, ಜಾರಸ್ತ್ರೀ ಅಂತ ಅಲ್ವಾ?
ಹೌದು,
ಬೈಬಲ್ ಜಾರಸ್ತ್ರೀಯನ್ನು ಯಾರಿಗೆ ಕರೀತಾರೆ? ನಾವು ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದನೇ ವಾಕ್ಯ ಹೇಳ್ತಾ ಇದೆ, ಲೋಕವನ್ನು ಪ್ರೀತಿಸುವವರೇ, ಲೋಕ ಸ್ನೇಹವು ದೇವರಿಗೆ ಏನಾಗಿದೆ?
ವೈರತ್ವ,
ವೈರತ್ವವಾಗಿದೆ. ಅದಕ್ಕೆ ಪ ಯಾಕೋಬನು ಲೋಕವನ್ನು ಪ್ರೀತಿಸುವವರನ್ನು ಕರೆಯುವಂಥ ಹೆಸರೇನು? ವ್ಯಭಿಚಾರಿಣಿಗಳೇ ಅಂತ. ನಾವು ದೇವರಿಗಿಂತ ಹೆಚ್ಚಾಗಿ ಲೋಕವನ್ನು ಪ್ರೀತಿಸಿದರೆ ನಾವು ಯಾರಾಗ್ತೇವೆ?
ದೇವರಿಗೆ ವೈರಿ.
ವ್ಯಭಿಚಾರಿಣಿಗಳಾಗ್ತೇವೆ. ವ್ಯಭಿಚಾರಿ ಅಂತ ಅಂದ್ರೆ ಅರ್ಥ ಏನು? ಗಂಡನ ಇರು ಇರುವಾಗ ಗಂಡನನ್ನು ಬಿಟ್ಟು ಬೇರೆ ಅವನ ಸಂಗಡ ಹೋಗುವವರನ್ನ ನಾವು ವ್ಯಭಿಚಾರಿ ಅಂತ ಕರೆಯುವುದು ಅಲ್ವಾ?
ಹೌದು,
ಗಂಡನೊಟ್ಟಿಗಿರುವವಳನ್ನು ಯಾರು ವ್ಯಭಿಚಾರಿ ಅಂತ? ಅವಳು ಪತ್ನಿ ಅಲ್ವಾ? ಗಂಡನ್ನು ಬಿಟ್ಟು ಹೋಗುವಳನ್ನು. ನಮಗೆ ಒಬ್ಬ ಗಂಡನಿದ್ದಾನೆ, ಯಾರು? ನಮ್ಮ ದೇವರು, ನಮ್ಮನ್ನು ರಕ್ಷಿಸಿದ ನಮ್ಮ ಮೊದಲಿಂಗನಾದ ಕರ್ತನಿದ್ದಾನೆ ನಮಗೆ. ಆ ಕರ್ತನನ್ನು ಬಿಟ್ಟು ನಾವು ಲೋಕವನ್ನು ಪ್ರೀತಿಸಿದರೆ ನಮ್ಮನ್ನು ಬೈಬಲ್ ಏನು ಹೇಳ್ತದೆ?
ವ್ಯಭಿಚಾರ.
ವ್ಯಭಿಚಾರಿಣಿಗಳು ಅಂತ ಹೇಳ್ತದೆ. ಇಲ್ಲಿ ಜಾ ಮಹಾಜಾರಸ್ತ್ರೀ ಅವಳು ಯಾರು? ಬಾಬಿಲೋನ್. ಇದೊಂದು ರಿಲಿಜಿಯಸ್ ಸಿಸ್ಟಮ್ ಆಗಿದೆ. ಯೇಸುವನ್ನು ಅವರು ಪ್ರಚಾರ ಮಾಡುತ್ತಾರೆ, ಲೋಕವನ್ನು ಅವರು ಏನು ಮಾಡ್ತಾರೆ? ಪ್ರೀತಿ ಮಾಡ್ತಾರೆ. ಅವಳಿಗೊಂದು ಗಂಡ ಇದೆ, ಆದರೆ ಅವಳು ವಾಸ ಮಾಡೋದು ಯಾರೊಂದಿಗೆ? ಬೇರೆಯವರೊಂದಿಗೆ. ಇವರು ತೋರ್ಪಡಿಕೆಯಲ್ಲಿ ಯೇಸುವಿನ ಮಕ್ಕಳು, ಯೇಸುವಿನ ಬಗ್ಗೆ ಸೇವೆ ಮಾಡ್ತಾರೆ, ಯೇಸುವಿನ ಬಗ್ಗೆ ಪ್ರಚಾರ ಮಾಡ್ತಾರೆ. ಆದರೆ ಒಳಗಡೆ ಅವರ ಮನಸ್ಸು ಯಾರನ್ನು ಪ್ರೀತಿಸ್ತಾ ಇದೆ? ಲೋಕವನ್ನು, ಲೋಕದಲ್ಲಿರುವುದನ್ನು ಪ್ರೀತಿಸ್ತಾ ಇದೆ. ಪ್ರತ್ಯೇಕವಾಗಿ ಹಣವನ್ನು ಪ್ರೀತಿಸುವವರು.
ನೋಡ್ರಿ, ಈ ಸ್ತ್ರೀ ಏನು ಮಾಡ್ತಾ ಇದ್ದಾಳೆ? ಮೂರು ಸೇರು ಹಿಟ್ಟಿಗೆ ಸ್ವಲ್ಪ ಹುಳಿಯನ್ನು ಆಕೆ ಏನು ಮಾಡ್ತಾ ಇದ್ದಾಳೆ? ಬೆರೆಸಿದಾಗ ಎಲ್ಲವೂ ಏನಾಯಿತು?
ಹುಳಿಯಾಯಿತು.
ಹುಳಿಯಾಯಿತು. ಅಂದರೆ ಬಾಬಿಲೋನಿನ ಈ ಸಿಸ್ಟಮ್ ಏನಿದೆ, ವ್ಯವಸ್ಥೆ ಏನಿದೆ, ಅದು ಒಳ್ಳೆಯ ಕಣಿಕವನ್ನು ಹುಳಿ ಮಾಡಬೇಕು ಅಂತ ಅದರ ಇಷ್ಟ. ಈ ಮಹಾಜಾರಸ್ತ್ರೀಯ ಕೆಲಸ ಏನು? ದೇವರ ಸಭೆಯನ್ನು, Jerusalem ನ್ನು ಮಲಿನ ಮಾಡಬೇಕು, ಅಷ್ಟೇ ಬಾಬಿಲೋನ್ನ ಇಷ್ಟ. ಆದ್ದರಿಂದ ನಾವೇನು ಮಾಡಬೇಕು? ಬಹಳ ಜಾಗರೂಕತೆಯಿಂದ ಇರಬೇಕು. ನಾವು ಇದರ ಬಗ್ಗೆ ಅರ್ಥ ಮಾಡಿಕೊಳ್ಬೇಕಾದ್ರೆ ಪ್ರಕಟಣೆ ಪುಸ್ತಕಕ್ಕೆ ಇನ್ನೊಮ್ಮೆ ಹೋಗಬೇಕಾಗ್ತದೆ. ಪ್ರಕಟಣೆ ಪುಸ್ತಕ ಅದರ ಪ್ರಾರಂಭದ ಎರಡು ಅಧ್ಯಾಯಗಳಲ್ಲಿ ನಾವು ಏಳು ಸಭೆಗಳ ಸಂದೇಶವನ್ನು ಕಲಿತೇವೆ. ಏಳು ಸಭೆಗಳ ದೂತನಿಗೆ ದೇವರು ಏಳು ಸಂದೇಶವನ್ನು ಕೊಡ್ತಾ ಇದ್ದಾನೆ. ಅದರಲ್ಲಿ ತುವತೈರ ಸಭೆಯ ಸಂದೇಶಕ್ಕೆ ನಾವು ಬರುವಾಗ ಅಲ್ಲಿ ಅಲ್ಲಿ ತುವತೈರ ಸಭೆ ಹಿರಿಯನಿಗೆ ದೇವರು ಹೇಳುವಂತಹ ಮಾತು ಇಪ್ಪತ್ತನೇ ವಚನ, ಆದರೆ ನಿನ್ನ ಮೇಲೆ ಒಂದು ತಪ್ಪು ಹೊರಿಸಬೇಕಾಗ್ತದೆ, ಅದೇನೆಂದರೆ ಯೆಜಬೆಲ್ ಎಂಬ ಆ ಹೆಂಗಸು ತನ್ನನ್ನು ಪ್ರವಾದಿಯೆಂದು ಹೇಳಿಕೊಂಡು ಜಾರತ ಮಾಡಬಹುದೆಂದು, ವಿಗ್ರಹ ನೈವೇದ್ಯ ಪದಾರ್ಥಗಳನ್ನು ತಿನ್ನಬಹುದೆಂದು ತನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರುವಲ್ಲಿ ನೀನು ಅವಳನ್ನು ತಡೆಯದೆ ಬಿಟ್ಟಿರುವುದೇ. ನೋಡ್ರಿ, ಸಭೆಯೊಳಗೆ ಈಗ ಯಾರು ಬಂದಿದ್ದಾರೆ?
ಇಸಬೇಲ್.
ಇಸಬೇಲ್ ಬಂದಿದ್ದಾಳೆ. ಈ ಇಸಬೇಲ್ ಬಾಬಿಲೋನ್. ನಾವು ಚರಿತ್ರೆ ಇಸಬೇಲಲ್ಲಿ ಯಾರು? ಆಹಾಬನ ಹೆಂಡತಿ, ಎತ್ಬಾಳನ ಮಗಳು ಯಾರು? ಈ ಇಸಬೇಲಳು. ಅವಳು ಎರು ಅವಳು Jerusalem ಇನವಳಲ್ಲ, ಅವಳೊಬ್ಬಳ ಅನ್ಯಳು. ಆಹಾಬ ಅರಸನು ಎತ್ಬಾಳನ ಮಗಳಾದ ಇಸಬೇಲನ ಮದುವೆ ಆಗಿ ಒಂದು ರಾಜಕೀಯ ಸಂಬಂಧದೊಡನೆ ಈ ಯಜಬೇಲ್ ಇಸಬೇಲ್ Jerusalem ಇಗೆ ಬಂದದ್ದು. Jerusalem ಇಗೆ ಬಂದಾಗ ಅವಳು ಏನು ಮಾಡಿದಳು? ನಾನೂರು ಬಾಲನ ಪ್ರವಾದಿಗಳೊಂದಿಗೆ ಅವಳು ಬಂದಳು. ಹಾಗೆ ದೇವರ ರಾಜ್ಯವಾದ ಇಸ್ರಾಯೇಲನ್ನು ಪೂರ್ತಿ ಬಾಳಿನ ವಿಗ್ರಹಕ್ಕೆ ನಮಸ್ಕರಿಸುವಂತೆ ಅವಳು ಮಾಡಿದಳು. ಅವಳು ಆಹಾಬನ ಮೇಲೆ ಕಂಟ್ರೋಲ್ ತಗೊಂಡಳು. ಆಳಬೇಕಾದ ಆಹಾಬನಲ್ಲ ಆಳ್ತಾ ಇರುವಂಥದ್ದು ಯಾರು?
ಇಸಬೇಲ್.
ಇಸಬೇಲ್ ಆಳ್ತಾ ಇದ್ದಾಳೆ. ಆದರೆ ಇಸಬೇಲನ ಆಟ ಏಲಿಯನ ಮುಂದೆ ನಡೆಯಲಿಲ್ಲ. ಇಸಬೇಲಳು ಎಲ್ಲರನ್ನ ಗದರಿಸಿದರು. ಆದರೆ ಏಲಿಯನು ಒಬ್ಬ ಪ್ರವಾದಿ ಅಲ್ವಾ? ಕರ್ಮೇಲ್ ಪರ್ವತದಲ್ಲಿ ಇಸಬೇಲಳ ನಾನೂರು ಪ್ರವಾದಿಗಳನ್ನು ಆತನು ಕತ್ತಿಯಿಂದ ಕೊಂದನು ಅಲ್ವಾ? ಆದರೆ ಅವತ್ತು ಇಸಬೇಲ್ ಬೆದರಿಕೆ ಆಗ್ತಾ ಇದ್ದಾನೆ, ಪ್ರವಾದಿ ಸ್ವಲ್ಪ ಹೆದರ್ತಾ ಇದ್ದಾನೆ, ಮರಣವನ್ನು ಬಯಸಿ ಜಾಲಿ ಮರದ ಕೆಳಗೆ ಮಲಗಿದ. ಆದರೆ ಮತ್ತೆ ಏಲಿಯನನ್ನು ದೇವರು ಬಲಪಡಿಸ್ತಾ ಇದ್ದಾನೆ. ನೋಡ್ರಿ, ಇಸಬೇಲಿಗೆ ಸವಾಲಾಗಿದ್ದದ್ದು ಯಾರು?
ಎಲ್ಲಿ ಎಂಬ ದೇವ
ಏಲಿಯ ಮಾತ್ರ. ಬಾಳನಿಗೆ ನಮಸ್ಕರಿಸದಂತಹ ಬೇರೆ ಏಳು ಸಾವಿರ ಪ್ರವಾದಿಗಳು ಇಸ್ರಾಯೇಲ್ನಲ್ಲಿದ್ದರು. ಆದರೆ ಅವರಿಗೆ ಯಾರಿಗೂ
ಸವಾಲು
ಅಂದರೆ ಇಸಬೆಲ್ಲಿಗೆ ಅವರನ್ನ ಹೆದರಿಕೆ ಇಲ್ಲ. ಇಸಬೆಲ್ಲಿಗೆ ಇಸ್ರಾಯೇಲ್ನಲ್ಲಿ ಹೆದರಿಕೆ ಇರೋದು ಒಬ್ಬ ಮನುಷ್ಯನ, ಯಾರು?
ಏಲಿಯನ್.
ಏಲಿಯನ್ನು ಮಾತ್ರ. ಅವನೊಬ್ಬ ಅಭಿಷಕ್ತನಾಗಿದ್ದ, ದೇವರ ಆತ್ಮನುಳ್ಳವನಾಗಿದ್ದ. ನೋಡ್ರಿ, ಎಲ್ಲಿ ಸಭೆಯ ಪಾಲಕ ದೇವರಾತ್ಮನುಳ್ಳವನಾಗ್ತಾನೋ, ದೇವರಾತ್ಮನಿಂದ ನಡೆಸಲ್ಪಡುವನಾಗ್ತಾನೋ, ಆತ್ಮ ಮನುಷ್ಯನಾಗಿರ್ತಾನೋ ಅಂಥವನು ಇಸಬೆಲ್ಲಿಗೆ ಸವಾಲು ಯಾವ ಕಾಲದಲ್ಲೂ. ಇವತ್ತು ನಮ್ಮ ಸಭೆಯಲ್ಲಿ ದುರ್ಬೋಧನೆಗಳು ಬರಲಿಕ್ಕೆ ಕಾರಣ ಏನು? ಅಭಿಷಕ್ತರಿಲ್ಲ, ದೀರ್ಘದೃಷ್ಟಿಗಳಿಲ್ಲ, ಮುಂದಾಲೋಚನೆ ಇರೋ ಇಲ್ಲ, ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಂಡವರಿಲ್ಲ. ಆದ್ದರಿಂದ ಇಲ್ಲಿ ಈ ತುವತೇರ ಸಭೆ ಹಿರಿಯನಿಗೆ ಹೇಳ್ತಾ ಇದ್ದಾನೆ, ಜಾರತ್ತ ಮಾಡಬಹುದೆಂದು, ವಿಗ್ರಹಾರ್ಪಿತ ನೈವೇದ್ಯ ಪದಾರ್ಥ ತಿನ್ನಬಹುದೆಂದು ತನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರುವ ಇವಳನ್ನು ನೀನು ತಡೆಯದೆ ಬಿಟ್ಟದ್ದು. ವೇದ ಪಂಡಿತರ ಅಭಿಪ್ರಾಯ ಪ್ರಕಾರ ಇದು ತುವತೈರ ಸಭೆಯ ಆ ಹಿರಿಯನ ಹೆಂಡತಿಯಾಗಿರ್ಬೋದು. ಯಾರು? ಇಲ್ಲಿನ ಇಜಬೇಲ್ನಂತ ಒಂದು ವಾದ. ನೋಡಿ, ಆ ಸಭಾಪಾಲಕನಿಗೆ ಬೆನ್ನೆಲುಬಿಲ್ಲದವನು ಅಲ್ವಾ? ಆ ಸಭೆಯಲ್ಲಿ ಕೆಲಸ ಮಾಡೋದು ಯಾರು? ಆಡಳಿತ ಮಾಡೋದು ಯಾರು? ಅವನ ಹೆಂಡತಿ ಅಲ್ವಾ?
ಹೌದು,
ಕೆಲವು ಸಭೆಯಲ್ಲಿ ಹಂಗೆ ಇದ್ದಾರೆ, ಗಂಡ ಪಾಸ್ಟರ್ ಆದ್ರೂ ಕಂಟ್ರೋಲು ಎಲ್ಲ ಯಾರ ಕೈಯಲ್ಲಿ?
ಹೆಂಡತಿಗೆ
ಹೆಂಡತಿಯ ಕೈಯಲ್ಲಿ. ಅಂತಹ ಸಭೆ ಈ ರೀತಿಗೆ ಬರ್ತದೆ. ಆ ಹಿರಿಯನಿಗೆ ಏನಿಲ್ಲ, ಬೆನ್ನೆಲುಬಿಲ್ಲದವನು. ಅವನಿಗೆ ಅವಳಿಗೆ ಏನು ಬೇಕಾದರೂ ಮಾಡಲಿಕ್ಕೆ ಅವನ ಅನುಮತಿ ಕೊಟ್ಟಿದ್ದಾನೆ. ನೋಡಿ, ಇದು ಆ ಬಾಬಿಲೋನ್ ಸಿಸ್ಟಮ್ ನಾನು ಹೇಳ್ತಾ ಬರೋದು. ಇದೊಂದು ವ್ಯಕ್ತಿಯನ್ನು ನಾನು ಸೂಚಿಸಿ, ಇದೊಂದು ಸಿಸ್ಟಮ್. ನೋಡಿ, ದುರ್ಬೋಧನೆ ಮಾಡುವುದಕ್ಕೆ, ವ್ಯಭಿಚಾರ ಮಾಡುವುದಕ್ಕೆ, ವಿಗ್ರಹಾರ್ಪಿತ ನೈವೇದ್ಯ ಪದಾರ್ಥಗಳನ್ನು ತಿನ್ನುವುದಕ್ಕೆ ಎಲ್ಲ ಈ ಇಜಬೆಲ್ ಏನು ಮಾಡ್ತಾ ಇದ್ದಾಳೆ?
ಪ್ರೋತ್ಸಾಹ ಮಾಡ್ತಾರೆ,
ಏ ಪ್ರೋತ್ಸಾಹ ಮಾಡುತ್ತಾ ಬೋಧಿಸುತ್ತಿರುವಲ್ಲಿ ಹಿರಿಯನು ಅದನ್ನು ಖಂಡಿಸಲಿಲ್ಲ, ಸುಮ್ಮನೆ ಇದ್ದದ್ದು. ನೋಡಿ, ದುರ್ಬೋಧನೆ ಸಭೆಯೊಳಗೆ ಪ್ರವೇಶಿಸುವಾಗ, ಪಾಪವು ಸಭೆಯೊಳಗೆ ಪ್ರವೇಶಿಸುವಾಗ ನಾವೇನು ಮಾಡಬೇಕು? ಅದನ್ನು ನಾವು ಖಂಡಿಸಲಿಕ್ಕೆ ಏಲಿಯನ ಹಾಗೆ ಹೇಗೆ ಇಜಬೇಲ್ನನ್ನ ಏಲಿಯನು ಖಂಡಿಸಿದನೋ, ಅವಳಿಗೆ ಎದುರಾಗಿ ನಿಂತನೋ, ಅದೇ ರೀತಿ ಅಭಿಷಕ್ತರು ಈ ದಿವಸಗಳಲ್ಲಿ ಎದ್ದೇಳಬೇಕು.
ಖಂಡಿಸಿ. ಆಮೇನ್.
ಅದೇ ನಮ್ಮ ಸಭೆಗೆ ದೊಡ್ಡ ಬಂದ ಬಂದಂಥ ದೊಡ್ಡ ಪರಾಜಯ. ಈ ಬಾಬಿಲೋನ್ನ ಸಿಸ್ಟಮ್ ಬಹಳ ಶಕ್ತಿಯುತವಾಗಿ ಸಭೆಗೆ ಸವಾಲಾಗ್ತಾ ಇದೆ. ಆದರೆ ಬೈಬಲ್ ಹೇಳುವಂಥದ್ದು ಪಾತಾಳದ ಬಲಗಳು ಅದನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ದೇವರು ನಮ್ಮ ಸಂಗಡ ಇದ್ದಾರೆ. ಆದರೆ ದೇವರಿಗೆ ನಮ್ಮನ್ನು ಉಪಯೋಗಿಸಬೇಕಾದ್ರೆ ಒಬ್ಬ ಏಲಿಯನ್ ಬೇಕು, ಒಬ್ಬ ಏಲೀಷ ಅಲ್ಲಿ ಬೇಕು, ಅಲ್ಲಿ ನಂಬಿಗಸ್ತರು ಅಭಿಷಕ್ತರು ಬೇಕು. ಅದಕ್ಕಾಗಿ ದೇವರು ಕಾಯ್ತಾ ಇದ್ದಾನೆ. ನಾವು ಆ ಏಲಿಯನ ಹಾಗೆ ಇದ್ದರೆ ದೇವರು ನಮ್ಮನ್ನೇನು ಮಾಡ್ತಾನೆ? ಈ ತಲೆಮಾರಿನಲ್ಲಿ ಉಪಯೋಗಿಸ್ತಾನೆ.
ಪಾಸ್ಟ್ರೇ, ಹಾಗಾದರೆ ಇವತ್ತು ದುರ್ಬೋಧನೆ ಹೆಚ್ಚಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಒಂದು ವೇಳೆ ಒಂದು ಲೆಕ್ಕದಲ್ಲಿ ಒಂದು ಸಭೆಯಲ್ಲಿ ಸರಿಯಾದ ಆತ್ಮನಿಂದ ನಡೆಸಲ್ಪಡುವಂಥ ದೇವನಾಯಕರ ಕೊರತೆ,
ನಾಯಕರ ಕೊರತೆ, ನಾನು ಹೇಳ್ತೇನೆ, ನಾಯಕರ ಕೊರತೆಯಾಗಿದೆ. ನಾಯಕರು ಅಂತ ಹೇಳಿದ್ರೆ ಏನು ಒಳ್ಳೆ ಪ್ರಸ ಪ್ರಚಾರ ಮಾಡುವವರ ಕೊರತೆ ಅಲ್ಲ, ಒಳ್ಳೆ ಹಾಡುಗಾರರ ಕೊರತೆ ಅಲ್ಲ.
ದೀರ್ಘದರ್ಶಿ.
ನಮಗೆ ಲೋಕದವರಿಗಿಂತ ಚೆನ್ನಾಗಿ ಆಡುವವರು ಸಭೆಯಲ್ಲಿದ್ದಾರೆ, ಲೋಕದವರಿಗಿಂತಲೂ ಪ್ರಚಾರ ಮಾಡುವವರು ಸಭೆಯೊಳಗಿದ್ದಾರೆ. ಸಂದೇಶಕರ ಕೊರತೆಯೋ ಮ್ಯೂಸಿಕ್ಕಿನ ಕೊರತೆಯೋ ಅಲ್ಲ ನಮ್ಮ ಸಭೆಗೆ ಬಂದದ್ದು, ಭಕ್ತರ ಕೊರತೆ ಅಂತ ನಾನು ಹೇಳುವುದು.
ಭಕ್ತರಿಲ್ಲ ಸಭೆಯಲ್ಲಿ. ಏಲಿಯನ ಹಾಗೆ ಏನು ಸತ್ಯಕ್ಕೆ ನಿಲ್ಲುವುದಕ್ಕಾಗಿ ಪಾಪವನ್ನು ಖಂಡಿಸುವಂಥವರಾಗಿ ನೋಡ್ರಿ, ಏಲಿಯನ ಹೇಳಿದಂಥ ಒಂದು ಮಾತು, ನೀವು ಎರಡು ದೋಣಿಯಲ್ಲಿದ್ದೀರಿ ಅಲ್ವಾ, ಇಸ್ರಾಯೇಲಿಗೆ ಹೇಳ್ತಾ ಇದ್ದೀರು, ಏ ನೀವು ದೇವರ ಕಡೆಯವರಾದರೆ ನೀವು ದೇವರ ಕಡೆಗೆ ಬನ್ನಿರಿ, ಬಾಳನ ಕಡೆಯವರಾದರೆ ನೀವೇನು ಮಾಡ್ರಿ, ಬಾಳನ ಕಡೆಗೆ ಹೋದ್ರಿ, ಎದುರು ಎರಡು ದೋಣಿಯಲ್ಲಿ ಹೋಗಬೇಡ್ರಿ ಅಂತ ಖಂಡಿತವಾಗಿ ಹೇಳಲಿಕ್ಕೆ ಬೆನ್ನೆಲುಬುಳ್ಳಂತಹ ಅಭಿಷಕ್ತರು ಕಡಿಮೆಯಾಗಿದ್ದಾರೆ ಸಭೆಗಳಲ್ಲಿ. ಒಂದ
ಅದರಿಂದ ದುರ್ಬೋಧನೆ ಬಹಳಷ್ಟು ಈಗ ಪ್ರಬಲವಾಗ್ತದೆ.
ಅದರಿಂದ ಏನಾಯಿತು, ಇಲ್ಲಿ ಆ ಸಭೆ ಹಿರಿಯನು ತನ್ನ ಕರ್ತವ್ಯ ನಿರ್ವಹಿಸೋದ್ರಿಂದ ಏನಾಯಿತು, ನಾನಾ ವಿಧವಾದ ದುರ್ಬೋಧನೆಗಳು ಇವತ್ತು ಬರ್ತಾ ಇದೆ.
ಎಲ್ಲ ಪಾ
ನೋಡ್ರಿ, ಇವತ್ತು ಎಷ್ಟೆಲ್ಲ ದುರ್ಬೋಧನೆಗಳು, ಹೊಸ ಹೊಸ ದುರ್ಬೋಧನೆಗಳು ಅಲ್ವ. ಮನುಷ್ಯನು ಅವನ ಏನು ಇಷ್ಟಕ್ಕೆ ತಕ್ಕಂತೆ ಇವತ್ತು ಒಂದೊಂದು ಬೋಧನೆಯನ್ನು ಸ್ಥಾಪನೆ ಮಾಡ್ತಾ ಇದ್ದಾನೆ. ನಾವೊಂದು ಬೋಧನೆ ಹಿಂದೆ ಹೋಗುವಾಗ ಅದು ಯೇಸು ಸ್ವಾಮಿ ಹೇಳಿದ್ದಾರೋ ಅಂತ ನಾವು ನೋಡಬೇಕು, ಅದು ಅಪೊಸ್ತಲರು ಅದನ್ನು ದೃಢೀಕರಿಸಿದ್ದಾರೋ ಅಥವಾ ಅವರ ಅಪೊಸ್ತಲರು ಅದರ ಬಗ್ಗೆ ಹೇಳಿದ್ದಾರೋ ಅಂತ ನೋಡಬೇಕು.
ಹೌದು ದೃಢೀಕರಿಸಿ
ಬೇರೆ ಯಾವುದಾದ್ರೂ ವಾಕ್ಯ ಅದಕ್ಕೆ ಆಧಾರವಾಗಿದೆ ಅಂತ ನೋಡಬೇಕು. ಇದು ಯಾವುದೂ ಇಲ್ಲದಂತಹ ಹೊಸ ಹೊಸ ಉಪದೇಶಗಳನ್ನು ಸಭೆಯಲ್ಲಿ ತಂದು ಬೋಧಿಸುವಂತಹ ಏನು ಇಜಬೇಲಳ ಆತ್ಮವುಳ್ಳಂತಹ ಅನೇಕರು ಇವತ್ತು ಎದ್ದು ಬಂದಿದ್ದಾರೆ. ಅದನ್ನು ಎದುರಿಸಬೇಕಾದ್ರೆ ಅಭಿಷಕ್ತರು ಹೇಳಬೇಕು ಅಲ್ವಾ. ಈ ಸ್ತ್ರೀ ಏನು ಮಾಡ್ತಾ ಇದ್ದಾಳೆ? ಮೂರು ಹಿಟ್ಟು, ಮೂರು ಸೇರು ಹಿಟ್ಟಿಗೆ ಏನು ಮಾಡ್ತಾ ಇದ್ದಾಳೆ?
ಸ್ವಲ್ಪ ಹೌದು
ಒಳ್ಳೆ ಹಿಟ್ಟದು ಅಲ್ವಾ, ಸಭೆ ಒಳ್ಳೆ ಹಿಟ್ಟಿಗೆ ಅಲ್ಲಿ ಹೋಲಿಕೆಯಾಗಿದೆ. ಇವಳೇನು ಮಾಡ್ತಾ ಇದ್ದಾಳೆ? ಅದಕ್ಕೆ ಸ್ವಲ್ಪ ಹುಳಿ ಲೆವೆನ್ ಅವಳು ಬೆರೆಸ್ತಾ ಇದ್ದಾಳೆ.
ಹುಳಿ
ಆಗ ಏನಾಯಿತು? ಆ ಇಡೀ ಹೋಲ್ ಕಣಿಕ ಏನಾಯಿತು?
ಹುಳಿ
ಎಲ್ಲ ಹುಳಿಯಾಗಿ ಹೋಯಿತು. ಇವತ್ತು ಸಭೆ ಮಲಿನವಾಗಿದೆ, ಸಭೆ ಮಲಿನವಾಗ್ತದೆ ಎಂಬುದಾಗಿ ಸ್ವಾಮಿ ಇಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಅದಕ್ಕೆ ಆ ಸ್ತ್ರೀಗೆ ಅನುಮತಿ ಕೊಟ್ಟದ್ದು. ಆ ಸ್ತ್ರೀ ಯಾರು ಅಂತ ನಾನು ಹೇಳಿದೆ ಅಲ್ವಾ?
ಹೌದು
ಯಾ ಯಾರು? ಬಾಬಿಲೋನ್, the great Babylon ಅಲ್ವಾ, ಜಾರತ್ವಗಳ ತಾಯಿಯಾಗಿದ್ದಾಳೆ ಅವಳು. ಆ ಬಾಬಿಲೋನ್ನ ಸಿಸ್ಟಮ್ ಇವತ್ತು ಎಲ್ಲ ಸಭೆಗಳಲ್ಲಿ ಹರಿಯುತ್ತಾ ಇದೆ. ಬಾಬಿಲೋನ್ನ ಸಿಸ್ಟಮ್ ಏನು? ಗ್ರೇಟ್ನೆಸ್ ಆಗುವಂಥದ್ದು, ಹಣ ಸಂಪಾದನೆ, ಧಾರ್ಮಿಕತೆಯಿಂದ ಏನು ಸಂಪಾದನೆ ಮಾಡುವಂಥ ವ್ಯವಸ್ಥೆ. ಇದೆಲ್ಲ ಯಾವ ಸ್ಟ್ರೀಮ್ ಇದು? ಬಾಬಿಲೋನ್ನ ಸ್ಟ್ರೀಮ್. ಆದರೆ ಹದಿನೇಳು ಹದಿನೆಂಟು ಅಧ್ಯಾಯಕ್ಕೆ ಬರುವಂಥ ಸಮಯದಲ್ಲಿ ಕೊನೆಗೆ ದೇವರು ಏನು ಮಾಡ್ತಾ ಇದ್ದಾನೆ? ಈ ಬಾಬಿಲೋನ್ ಎಂಬ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ದೇವರು ನ್ಯಾಯ ತೀರ್ಪು ಮಾಡಿ ತೆಗೆದು ಹಾಕ್ತಿರುವುದಾಗಿ ನಾವು ನೋಡುತ್ತೇವೆ. ಈಕೆ ಹುಳಿಯಲ್ಲಿ ಈಕೆ ಹುಳಿ ಕಟ್ ಮಾಡಿ ಈಕೆ ಹುಳಿಯಲ್ಲಿ ಈಕೆ ಹುಳಿಯನ್ನು ಕಣಕಕ್ಕೆಲ್ಲ ಬೆರೆಸಿದಳು. ಆಗ ಏನಾಯಿತು? ಎಲ್ಲ ಹುಳಿ ಆಯಿತು ಅಲ್ವಾ?
ಹುಳಿ
ನೋಡಿ, ಸಣ್ಣ ಮಲಿನತೆ ಪೂರ್ತಿ ಏನು ಮಾಡ್ತದೆ? ಸಭೆಯನ್ನು ಮಲಿನ ಮಾಡುವಂಥದ್ದಾಗಿದೆ. ಪ್ರತಿ ಸಭೆಗಳಲ್ಲಿ ಇವತ್ತು ಏನಿದೆ? ಹುಳಿ ಇರುವುದಾಗಿ ನಾವು ನೋಡ್ತೇವೆ. ಒಬ್ಬ ವ್ಯಕ್ತಿ ಯಾವುದಾದ್ರೂ ಒಂದು ಸಭೆ ಪೂರ್ಣತೆ ಇದೆ ಅಂತ ಹುಡುಕಿಕೊಂಡು ಹೋದರೆ ಸಿಗದಂತಹ ಒಂದು ಕಾಲಕ್ಕೆ ಏನಾಗಿದೆ, ಬಂದುಬಿಟ್ಟಿದೆ ಅಲ್ವಾ? ಎಲ್ಲ ಸಭೆ ಏನಾಗಿದೆ ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ದುರ್ಬೋಧನೆಯಲ್ಲಿ ಬಿದ್ದಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಒಮ್ಮೆ ಒಬ್ಬ ಪಾಸ್ಟ್ರ ಬಳಿಲಿ ಒಬ್ಬ ಸೇ ಒಬ್ಬ ವಿಶ್ವಾಸಿ ಬಂದು ಕೇಳಿದ್ರು, ಪಾಸ್ಟ್ರೇ ಯಾವ ಸಮಸ್ಯೆ ಇಲ್ಲದಂಥ ಒಂದು ಸಭೆ ನನಗೆ ತೋರಿಸಿಕೊಡ್ಬೇಕು ಅಂತ. ಆವಾಗ ಪಾಸ್ಟ್ರ್ ಹೇಳಿದ್ರು, ಒಂದು ಸಭೆ ಇದೆ, ಆದರೆ ನಾನು ನಿನ್ನನ್ನು ಅಲ್ಲಿಗೆ ರೆಫರ್ ಮಾಡಲ್ಲ, ರೆಕನ್ ಮಾಡಲ್ಲ, ಯಾಕಂದರೆ ನೀನು ಅಲ್ಲಿಗೆ ಹೋದರೆ ಆ ಸಭೆ ಹಾಳಾಗ್ತದೆ ಅಂತ. <laughs> ಅಂದರೆ ನಾವು ಹೋಗುವಲ್ಲೆಲ್ಲ ಏನಾಗ್ತದೆ, ಸಭೆ ಹಾಳಾಗ್ತದೆ ಅಲ್ವಾ? ಅಂದರೆ ಎಲ್ಲ ಸಭೆಯಲ್ಲೂ ಏನಿದೆ, ಹುಳಿ ಇದೆ ಅಂತ ಅದರ ಅರ್ಥ. ಎಲ್ಲ ಸಭೆಯಲ್ಲಿ ಏನು ಹುಳಿ ಅಥವಾ ದುರ್ಬೋಧನೆ ಹೆಚ್ಚಾಗ್ತಿರುವುದಾಗಿ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ದೇವರು ನಮ್ಮಿಂದ ಬಯಸುವಂಥದ್ದು ಇಷ್ಟೇ, ನಾವು ನಮ್ಮ ಪವಿತ್ರತೆಯನ್ನು ಏನು ಮಾಡಬೇಕು, ಕಾಪ.
ಕಾಪಾಡಿಕೊಂಡು
ಅದಕ್ಕೆ ತಿಮೋತಿಯನಿಗೆ ಪೌಲ ಹೇಳ್ತಾ ಇದ್ದಾನೆ, ಒಂದು ತಿಮೋತಿ ಐದು ಇಪ್ಪತ್ತ್ಮೂರು, ನಿನ್ನನ್ನು ನೀನೇನು ಮಾಡಿಕೋ, ಪವಿತ್ರನಾಗಿ ನೋಡಿಕೋ ಎಂಬುದಾಗಿ. ಯಾಕಂದರೆ ಇವತ್ತಿನ ಸಭೆಯ ಸಿಸ್ಟಮ್ ಏನಾಗಿದೆ, ಕರಪ್ಟೆಡ್ ಆಗಿದೆ. ಮೂರು ಸೇರಿ ಒಳ್ಳೆ ಹಿಟ್ಟಿತ್ತು, ಅದರಲ್ಲಿ ಸ್ವಲ್ಪ ಕಣಿಕೆ ಹಾಕಿದಾಗ ಏನಾಯಿತು, ಕಣಿಕವೆಲ್ಲ ಏನಾಯಿತು, ಇದರಲ್ಲಿ ಬಾಬಿಲೋನ್ ಸಿಸ್ಟಮ್ ಬಂದು ಬಿಟ್ಟಿದೆ. ಯಾವುದರಲ್ಲಿ ಈಗ ನೋಡಿರಿ, ಒಂದು ಬಕೆಟ್ ನೀರಿನಲ್ಲಿ ಒಂದು ಬೊಟ್ಟು ನಾವು ಏನು ಉಜಾಲ ಏನು ನೀಲಿ ಹಾಕಿದರೆ ಏನಾಗ್ತದೆ, ಅದು ಸ್ಪ್ರೆಡ್ ಆಗೋದು ನೋಡಿದಿರಲ್ಲ ನೀವು, ಅದು ಹಿಂಗೆ ಮೆಲ್ಲ ಸ್ಪ್ರೆಡ್ ಆಗಿ ಸ್ವಲ್ಪ ಹೊತ್ತಾಗುವಾಗ ಏನಾಗ್ತದೆ, ನೀಲಿ ಆಗ್ತದೆ.
ಬಾಬಿನ್ ಹೌದು, ನೀಲಿ
ಅದೇ ರೀತಿ ಏನಾಗಿದೆ ಇವತ್ತು ಸಭೆಯೆಲ್ಲ ಏನಾಗಿದೆ, ದುರ್ಬೋಧನೆಯಿಂದ ಪಾಪದಿಂದ ಮಲಿನವಾಗಿದೆ. ಯಾವ ಸಭೆ ನೋಡಿದರೂ ಅಷ್ಟೇ. ಆಗ ನಾವು ಹೇಳ್ಬೋದು, ಹಂಗಾದ್ರೆ ಸಭೆಗೆ ಹೋಗೋದು ಬೇಡವಲ್ಲ ಅಂತೇಳಿ. ನಮಗೆ ಸಭೆ ಬೇಕು, ಅನ್ಯೋನ್ಯತೆ ಬೇಕು, ನಮಗೆ ವಾಕ್ಯ ಬೇಕು. ಆದರೆ ಪೌಲ ತಿಮೋತಿನ ಹೇಳುವಾಗೆ ನಿನ್ನನ್ನು ನೀನು ಪವಿತ್ರನಾಗಿ ಏನು ಮಾಡಿಕೋ, ಕಾಪಾಡಿಕೋ. ಅದೇ ಪ್ರಕಟಣೆ ಪುಸ್ತಕ ಕೊನೆಗೊಳ್ಳುವಾಗ ಅದೇ ಹೇಳ್ತಾ ಇದೆ, ಏನು, ಪವಿತ್ರನು ಇನ್ನೂ ತನ್ನನ್ನು ಪವಿತ್ರ ಮಾಡಿ, ನೀತಿವಂತನು ಇನ್ನೂ ತನ್ನನ್ನು ನೀತೀಕರಿಸಲಿ, ಅನೀತಿವಂತನು ಇನ್ನೂ ಏನು ಮಾಡಲಿ, ಅನೀತಿ ಉಳ್ಳವನಾಗಲಿ ಅಲ್ವಾ.
ಪವಿತ್ರ ಮಾಡಿಕೊಂಡು ನೀತೀಕರಿಸಿ ಅನಿತ್ಯನಾದ
ಅವ್ರನ್ನ ನೋಡಬೇಡ, ನೀನು ಇನ್ನೂ ಏನು ಮಾಡ್ತು ಮಾಡ್ಕೊಂಡಿರು, ಶುದ್ಧೀಕರಿಸಿಕೊಂಡಿರು ಎಂಬುದಾಗಿ.
ಶುದ್ಧೀಕರಿಸು.
ಅಂದರೆ ಇಲ್ಲಿ ಈ ಹುಳಿಹಿಟ್ಟಿನ ಸಾಮ್ಯದಲ್ಲಿ ಕರ್ತನು ನಮಗೆ ಕೊಡುವಂಥ ಎಚ್ಚರಿಕೆ, ಹಿಂಜಾರಲಿಕ್ಕೆ ಇರುವ ಸಾಧ್ಯತೆ ಇದೆ. ಯಾಕಂದರೆ ಹುಳಿ ಪಾಪಕ್ಕೆ ಮತ್ತು ದುರ್ಬೋಧನೆಗೆ ಹೋಲಿಕೆಯಾಗಿದೆ. ನಮ್ಮನ್ನು ಹಿಂಜಾರಿಕೆಗೆ ನಡೆಸುವಂಥದ್ದು ಯಾವುದಾಗಿದೆ, ಪಾಪವಾಗಿದೆ. ಹಿಂಜಾರಿಕೆ ಹಿಂಜಾರಿಕೆಗೆ ನಡೆಸುವಂಥದ್ದು ದುರ್ಬೋಧನೆಗಳಾಗಿದೆ. ಇವತ್ತು ಅನೇಕರು ಬಿದ್ದು ಹೋಗಲಿಕ್ಕೆ ಕಾರಣ ಏನು? ದುರುಪದೇಶಗಳು, ಬೈಬಲ್ನಲ್ಲಿ ಇಲ್ಲದಂಥ ಹೊಸ ಹೊಸ ಬೋಧನೆಗಳು. ಜನರಿಗೆ ಯಾವಾಗಲೂ ಹೊಸದು ಕೇಳಲಿಕ್ಕೆ ಇಷ್ಟ ಅಲ್ವಾ?
ಹೌದು,
ನಾನು ಯಾವಾಗಲೂ ಹೇಳುವುದುಂಟು ಸಭಿಕರಿಗೆ, ನಾನು ಕೊಡುವ ಸಂದೇಶ ಎರಡು ಸಾವಿರ ಹಳೆಯ ಸಂದೇಶ, ಅದರಲ್ಲಿ ಏನಾದರೂ ಹೊಸದು ಮಾಡಲಿಕ್ಕಿದೆಯಾ ನಮಗೆ?
ಇಲ್ಲ,
ಹೊಸದು ಮಾಡಿದರೆ ಏನಾಗ್ತದೆ? ದೇವರು ನಮ್ಮನ್ನು ಕೇಳ್ತಾನೆ ಅಲ್ವಾ? ನಮಗೆ ಸಾರ್ಲಿಕ್ಕಿರೋ ಸಂದೇಶ ಎರಡು ಸಾವಿರ ವರ್ಷದ ಹಿಂದೆ ಇರುವಂತಹ ಸಂದೇಶ. ಅದನ್ನು ನ್ಯೂ ಮೆಥಡಲ್ಲಿ ನಮಗೇನು ಮಾಡು ಸಾರ್ಬೋದು, ಆದರೆ ಸಂದೇಶದ ತಿರುಳು ಒಂದೇ ಅಲ್ವಾ? ದೇವರ ರಾಜ್ಯ ಸಮೀಪಿಸ್ತು, ಮಾನಸಾಂತರ ಪಟ್ಟು. ದೇವರ ರಾಜ್ಯ ಬಂದಿದೆ, ನೀವು ಅದರಲ್ಲಿ ಮಾನಸಾಂತರ ಪಟ್ಟರೆ ಮಾತ್ರ ಅದರಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಅಂತ. ಅದೇ ಸಂದೇಶ. ಅದನ್ನು ಸ್ವಲ್ಪ ನಾವೇನು ಮಾಡ್ತೇವೆ, ಬೇರೆ ರೀತಿಯಲ್ಲಿ ಹೇಳ್ತೇವೆ ಅಲ್ವಾ? ಸಂದೇಶಕ್ಕೆ ಬದಲಾವಣೆ ಇಲ್ಲ.
ಇಲ್ಲ,
ಆದರೆ ಜನರಿಗೆ ಏನು ಕಿವಿಗೆ ಏನು ಕರ್ಣರಸವಾಗುವ ಹಾಗೆ, ಅಂದರೆ ಏನು ಅಜ್ಜಿ ಕಥೆಗಳು ಕೇಳಲಿಕ್ಕೆ ಅವರಿಗೆ ಅವರಿಗೆ ಹೊಸದು ಕೇಳಲಿಕ್ಕೆ ಇಷ್ಟ.
ಟಿ
ಹೊಸದರ ಹಿಂದೆ ಹೋಗಿ ಏನಾಗ್ತದೆ, ಕೊನೆಗೆ ಅವರು ಕ್ರಿಸ್ತ ನಂಬಿಕೆಯಿಂದ ಬಿದ್ದು ಹೋಗ್ತಾರೆ.
ಅಷ್ಟೆ.
ಸತ್ಯ ಬೋಧನೆಗೆ ಇವತ್ತು ಬೆಲೆ ಇಲ್ಲದ ಸ್ಥಿತಿಗೆ ಬಂದಿದೆ. ಆದ್ದರಿಂದ ನಮ್ಮ ಶ್ರೋತೃಗಳಿಗೆ ನಮ್ಮ ಬೇಡಿಕೆ ಏನಂತ ಅಂದರೆ, ಹುಳಿ ಹಿಟ್ಟಿನ ವಿಚಾರದಲ್ಲಿ ನೀವೇನಾಗಿರಬೇಕು, ಎಚ್ಚರಿಕೆ ಆಗಿರಬೇಕು.
ಎಚ್ಚರಿಕೆ
ಹುಳಿ ಹಿಟ್ಟು ಪಾಪಕ್ಕೆ ಮತ್ತು ದುರ್ಬೋಧನೆಗೆ, ನಮ್ಮಲ್ಲಿರುವ ಕಹಿತನಕ್ಕೆ ಏನಾಗಿದೆ ಹೋಲಿಕೆ. ಅದು ಸ್ವಲ್ಪ ಇದ್ದರೆ ಸಾಕು, ಏನಾಗ್ತದೆ, ಸಂಪೂರ್ಣ ನಮ್ಮ ಕುಟುಂಬವನ್ನು, ಸಂಪೂರ್ಣ ನಮ್ಮ ಸಭೆಯನ್ನು ಏನು ಮಾಡ್ತದೆ, ಹುಳಿಗೆ ಅಥವಾ ಏನು ಪಾಪಕ್ಕೆ ನಡೆಸುವಂಥದ್ದಾಗಿದೆ. ಆದ್ದರಿಂದ ನಮ್ಮನ್ನೇ ನಾವೇನು ಮಾಡಬೇಕು, ತಿಮೋತಿನಿ ಪೌಲನು ಹೇಳಿದಾಗೆ ನಿನ್ನನ್ನೇ ನೀನು ಪವಿತ್ರ ಮಾಡಿಕೊ. ನಮ್ಮನ್ನು ಪವಿತ್ರ ಮಾಡಲಿಕ್ಕೆ ಬೇರೆ ಯಾರೂ ಬರುವುದಿಲ್ಲ. ನಾವು ಪ್ರತಿದಿನ ವಾಕ್ಯ ಓದಬೇಕು. ಸಾರಲ್ಪಡುವ ಕೇಳುವಂತಹ ಬೋಧನೆ ಇದು ಸತ್ಯವೇದಕ್ಕೆ ಅನುಸಾರವೆಂಬುದಾಗಿ ನಾವೇನು ಮಾಡಬೇಕು, ಬೆರೋಯ ಸಭೆಯವರ ಹಾಗೆ ಪ್ರತಿ ದಿವಸ ನಾವೇನು ಮಾಡಬೇಕು, ವಾಕ್ಯದಲ್ಲಿ ಪರಿಶೀಲಿಸಬೇಕು. ಎಷ್ಟು ದೊಡ್ಡ ಪಾಸ್ಟರ್ ಹೇಳಿದ್ರೂ, ಎಷ್ಟು ದೊಡ್ಡ ವ್ಯಕ್ತಿ ಹೇಳಿದ್ರೂ ಅದು ವಾಕ್ಯದ ಆಧಾರದಲ್ಲಿ ಇದೆಯೋ ಅಂತ ನಾವೇನು ಮಾಡಬೇಕು, ನಾವು ನೋಡಬೇಕು.
ನೋಡ್ಕೊಳ್ಳಿ,
ಸಿಗುವುದನ್ನೆಲ್ಲ ಹಂಗೆ ನುಂಗಬಾರ್ದು. ಅದನ್ನು ನಾವೇನು ಮಾಡಬೇಕು, ನಾವು ಆಹಾರ ನುಂಗ್ತೇವ, ನಾವು ಆಹಾರ ಕೈಯಲ್ಲಿ ತೆಗೆಯುವ, ಅದನ್ನು ಬಟ್ಟೆಯಲ್ಲಿ ತಟ್ಟೆಯಲ್ಲಿ ಇಡುವಾಗ ಏನು ಮಾಡ್ತೇವೆ, ನಾವು ಅದರಲ್ಲಿರುವ ಎಲ್ಲ ಏನಾದರೂ ಕೆಟ್ಟದಿದ್ದರೆ, ತಲೆಗೂದಲಿದ್ದರೆ, ಏನಾದರೂ ಕಲ್ಲಿದ್ದರೆ ನಾವೇನು ಮಾಡ್ತೇವೆ, ನಾವು ಹಂಗೆ ನುಂಗಲ್ಲ.
ತೆಗೀತೆ,
ಯಾಕೆ, ನಮ್ಮ ಶರೀರಕ್ಕೆ ಏನಾಗ್ತದೆ, ತೊಂದರೆ ಆಗ್ತದೆ. ಆದರೆ ಆತ್ಮಿಕ ವಿಚಾರ ನಾವೇನು ಮಾಡ್ತೇವೆ, ಕೇಳಿದ್ದನ್ನೆಲ್ಲ ನಾವೇನು ಮಾಡ್ತೇವೆ, ನುಂಗಿ ಬಿಡ್ತೇವೆ.
ನುಂಗಿ ಬಿಡ್ತೇವೆ,
ಆದ್ದರಿಂದ ಆತ್ಮಿಕವಾಗಿ ನಾವೇನಾಗ್ತೇವೆ, ರೋಗಿಗಳಾಗ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಬೋಧನೆಯನ್ನು ನಾವೇನು ಮಾಡಬೇಕು, ಪ್ರಾರ್ಥನೆಯಲ್ಲಿ ವಾಕ್ಯದ ಅಡಿದ ಅಡಿಸ್ಥಾನದಲ್ಲಿ ನಮಗೆ ಪರೀಕ್ಷಿಸಿದರೆ ಮಾತ್ರ ನಮಗೆ ದುರ್ಬೋಧನೆಗಳು ಪಾಪದಿಂದ ಬೇರ್ಪಟ್ಟಿರಲಿಕ್ಕೆ ಸಾಧ್ಯ.
ಪರೀಕ್ಷಿಸುವೆ. ಆಮೇನ್. ಖಂಡಿತವಾಗಿ ಪ್ರೀತಿಯ ವೀಕ್ಷಕರೇ, ಒಂದು ವೇಳೆ ಇಲ್ಲಿವರೆಗೆ ನಾವು ಕೇಳಿದಂಥ ಯಾರೇ ವೀಕ್ಷಕರು ಒಂದು ವೇಳೆ ಈ ವಾಕ್ಯವನ್ನು ಬಿಟ್ಟ ಅಂತ ಯಾವುದೇ ಬೋಧನೆ ನಾವು ಕೇಳಿರುವುದಾದರೆ, ಅದರಲ್ಲಿ ಬಿದ್ದಿರುವುದಾದರೆ, ಇವತ್ತು ಮಾನಸಾಂತರಪಟ್ಟು ಸತ್ಯ ಸಭೆಯಲ್ಲಿ ಸತ್ಯ ಆರಾಧ ಸತ್ಯ ವಾಕ್ಯದ ಅಡಿಯಲ್ಲಿ ಬಂದು ನಾವು ಸ್ವಸ್ಥ ಬೋಧನೆಯಲ್ಲಿ ನಿಲ್ಲೋಣ. ಮಾತ್ರವಲ್ಲ, ನಮ್ಮನ್ನು ಪರೀಕ್ಷಿಸಿಕೊಂಡವರಾಗಿ ವಾಕ್ಯದಲ್ಲಿ ಬೆಳೆಯೋಣ ಎಂಬುದಾಗಿ ಹೇಳಲಿಕ್ಕೆ ಬಯಸ್ತೇವೆ. ಇಲ್ಲಿ ಇಲ್ಲಿವರೆಗೆ ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಹುಳಿ ಹಿಟ್ಟಿನ ವಿಷಯವಾದಂಥ ಅನೇಕ ಸತ್ಯ ವಿಷಯಗಳನ್ನು ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದ ವಂದನೆ ಹೇಳೋಣ. Pastor, praise Lord.
Thank you.
ಇನ್ನೊಂದು ಸಂಚಿಕೆಯಲ್ಲಿ ಇನ್ನೂ ಇನ್ನೂ ಅನೇಕ ವಿಷಯಗಳನ್ನು ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.